ವಾಹನಗಳ ನಂಬರ್ ಪ್ಲೇಟ್ ಬದಲಾವಣೆ ಕಡ್ಡಾಯ, ಮಾಡದಿದ್ರೆ ಬೀಳಲಿದೆ ದಂಡ. ಮೊಬೈಲ್ನಲ್ಲಿ ನಂಬರ್ ಪ್ಲೇಟ್ ಬುಕ್ ಮಾಡೋದು ಹೇಗೆ? 2019 ಏಪ್ರಿಲ್ 1ಕ್ಕಿಂತ ಮುಂಚೆ ನೋಂದಣಿಯಾಗಿರುವ ಎಲ್ಲ ಮಾದರಿಯ ವಾಹನಗಳಿಗೆ ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಗಳನ್ನು ಅಳವಡಿಸಲು ನಿಗದಿ ಸಮೀಪಿಸ್ತಾ ಇದ್ರೂ ಕೂಡ ನಂಬರ್ ಪ್ಲೇಟ್ ಬದಲಾವಣೆಗೆ ವಾಹನ ಮಾಲೀಕರು ಆಸಕ್ತಿಯನ್ನ ತೋರಿಲ್ಲ. ಹೀಗಾಗಿ ವಾಹನ ಮಾಲೀಕರಿಗೆ ಬಿಸಿ ಮುಟ್ಟಿಸಲು ನಿರ್ಧರಿಸಿರುವಂತಹ ಸಾರಿಗೆ ಇಲಾಖೆ ಫೆಬ್ರವರಿ 17ರ ನಂತರ ದಂಡಾಸ್ತ್ರವನ್ನ ಪ್ರಯೋಗಿಸಲು ಸಜ್ಜಾಗಿದೆ. ಎಚ್ಎಸ್ಆರ್ಪಿಯನ್ನ ಹಾಕಿಸಲು ಸಾರಿಗೆ ಇಲಾಖೆ 2023 ನವೆಂಬರ್ 17ರ ಗಡುವನ್ನ ವಿಧಿಸಿತ್ತು. ಆದರೆ ವಾಹನ ಮಾಲೀಕರು ನಿರಾಸಕ್ತಿಯನ್ನ ತೋರಿದ ಹಿನ್ನೆಲೆಯಲ್ಲಿ 2024 ಫೆಬ್ರವರಿ 17ರವರೆಗೆ ವಿಸ್ತರಣೆ ಮಾಡಲಾಗಿತ್ತು. ನಿಗದಿಪಡಿಸಿರುವ ಗಡುವು ಅಂತ್ಯವಾಗಲು ಇನ್ನು 21 ದಿನವಷ್ಟೇ ಬಾಕಿ ಇದೆ. ಆದರೆ ಈವರೆಗೆ ಬರೀ 10 ಲಕ್ಷ ವಾಹನಗಳಷ್ಟೇ ಎಚ್ಎಸ್ಆರ್ಪಿಯನ್ನ ಹಾಕಿಸಿಕೊಂಡಿದೆ. 1950ರಿಂದ ಆಗಿರುವ ನೋಂದಣಿಯ ಪ್ರಕಾರ ರಾಜ್ಯದಲ್ಲಿ 2.15 ಕೋಟಿ ಹಳೆ ವಾಹನಗಳಿದೆ. 2019ರಿಂದ ಹಿಂದಿನ 15 ವರ್ಷದಲ್ಲಿ ನೋಂದಣಿಯಾಗಿರುವ ವಾಹನಗಳ ಲೆಕ್ಕವನ್ನ ತೆಗೆದುಕೊಂಡ್ರೆ ಅಂದಾಜು 1.70 ಕೋಟಿ ರೂಪಾಯಿ ವಾಹನ ಇದೆ. ಅವಧಿ ವಿಸ್ತರಣೆ ಮಾಡಿದ್ರೂ ಕೂಡ ವಾಹನ ಮಾಲೀಕರು ಎಚ್ಚೆತ್ತುಕೊಂಡಿಲ್ಲ. ಹೀಗಾಗಿ ಗಡುವು ಮುಗಿದ ಬಳಿಕ ವಾಹನಗಳನ್ನ ಪರಿಶೀಲಿಸಿ ದಂಡ 5 ವಿಧಿಸಲಾಗುತ್ತೆ ಅಂತ ಸಾರಿಗೆ ಅಧಿಕಾರಿಗಳು ತಿಳಿಸಿದ್ದಾರೆ. ಸಾರಿಗೆ ಇಲಾಖೆ ಮತ್ತು ಸಂಚಾರ ಪೊಲೀಸರು ಜಂಟಿಯಾಗಿ ದಂಡವನ್ನ ವಿಧಿಸಲಾಗುತ್ತೆ. ಮೊದಲನೇ 5 ಬಾರಿ ಸಿಕ್ಕಿಬಿದ್ರೆ 1,000 ರೂಪಾಯಿ, ಹಾಗೆ ಎರಡನೇ ಬಾರಿ ಸಿಕ್ಕಿಬಿದ್ರೆ 2,000 ರೂಪಾಯಿ ಹಾಕಲು 5 ಕಾನೂನಿನಲ್ಲಿ ಅವಕಾಶ ಇದೆ. ಹೀಗಾಗಿ ಫೆಬ್ರವರಿ 17ರ ಒಳಗಾಗಿ ಹಳೆ ವಾಹನಗಳಿಗೆ ನಿಯಮದಂತೆ ಎಚ್ಎಸ್ಆರ್ಪಿಯನ್ನ ಅಳವಡಿಸಿಕೊಂಡು ದಂಡ ಕಟ್ಟೋದ್ರಿಂದ ಬಚಾವಾಗಿ ಅಂತ ವಾಹನ ಮಾಲೀಕರಿಗೆ ಸಾರಿಗೆಯ ಅಧಿಕಾರಿಗಳು ಸಲಹೆ ನೀಡಿದ್ದಾರೆ. ಇನ್ನು ಎಚ್ಎಸ್ಆರ್ಪಿ ಪ್ಲೇಟ್ ಅನ್ನ ಹಾಕಿಸುವುದು ಹೇಗೆ? ಎಚ್ಎಸ್ಆರ್ಪಿಯ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ವಾಹನ ತಯಾರಕರನ್ನ ಆಯ್ಕೆ ಮಾಡಿ ವಾಹನದ ಮೂಲ ವಿವರಗಳನ್ನ ಅಲ್ಲಿ ಭರ್ತಿ ಮಾಡಬೇಕು. ನಂಬರ್ ಪ್ಲೇಟ್ ಅಳವಡಿಕೆಗೆ ಸ್ಥಳ ಆಯ್ಕೆ ಮಾಡಿಕೊಂಡ್ರೆ ಅವರೇ ಬಂದು ಅದನ್ನ ಫಿಟ್ ಮಾಡ್ತಾರೆ. ಇದಕ್ಕೆ ರಿಜಿಸ್ಟರ್ ದರ ಟೂ ವೀಲರ್ಗೆ 390ರಿಂದ 440 ರೂಪಾಯಿ, ಫೋರ್ ವೀಲರ್ಗೆ 680ರಿಂದ 690 ರೂಪಾಯಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.